ನಮ್ಮೆಲ್ಲರೊಳಗೊಂದು ಅಪೇಕ್ಷೆ ಅದ, ಆನಂದದಿಂದ ಇರಬೇಕು ಅನ್ನುವಂಥ ಅಪೇಕ್ಷೆ ಅದ, ಸುಖದಿಂದ ಇರಬೇಕು ಅನ್ನುವಂಥ ಅಪೇಕ್ಷೆ ಅದ. ಆ ಅಪೇಕ್ಷೆಯ ಕಾರಣವಾಗಿಯೇ ನೀವು ಇಲ್ಲಿ ಬಂದು ಕೂತ್ಕೊಂಡಿರಿ. ಮತ್ತು ಸುಖ ಟಿ ವಿಯೊಳಗಿತ್ತು ಅಂದ್ರೆ, ಸುಖ ಮೊಬೈಲಿನೊಳಗಿತ್ತು ಅಂದ್ರೆ, ಸುಖ ರೊಕ್ಕದೊಳಗಿತ್ತು ಅಂದ್ರೆ, ಸುಖ ಮನಿಯೊಳಗಿತ್ತು ಅಂದ್ರೆ, ಅದನ್ನೆಲ್ಲ ಬಿಟ್ಟು ನೀವು ಇಲ್ಲಿ ಯಾಕೆ ಬಂದಿರಿ? ಇಲ್ಲಿ ಯಾಕೆ ಬಂದಿರಿ ಅಂದ್ರೆ ನಿಮಗೆ ಗೊತ್ತದ, ನಿಜವಾಗಿರುವಂಥ ಸುಖ ಮನಿಯೊಳಗೂ ಇಲ್ಲ, ನಿಜವಾಗಿರುವಂಥ ಸುಖ ರೊಕ್ಕದೊಳಗೂ ಇಲ್ಲ, ನಿಜವಾಗಿರುವಂಥ ಸುಖ ಮೊಬೈಲ್ನೊಳಗಿಲ್ಲ, ಟಿವಿಯೊಳಗಿಲ್ಲ. ಎಲ್ಲಿ ನಿಜವಾದ ಸುಖ ಐತಿ ಅಂದ್ರೆ ಮಹಾತ್ಮರ ವಾಣಿಯೊಳಗ, ಆ ಮಹಾತ್ಮನ ಧ್ಯಾನದೊಳಗ ಸುಖ ಐತಿ ಅನ್ನುವ ಕಾರಣಕ್ಕಾಗಿ ಸಾವಿರ ಕಾರ್ಯಗಳನ್ನು ತೊರೆದು ಈ ಕೆಲಸಕ್ಕಾಗಿ ನೀವು ಬಂದೀರಿ. ಮತ್ತು ಆ ಸುಖದ ಸಲುವಾಗಿ ನೀವು ಬಂದೀರಿ ಅಂದ ಬಳಿಕ ಅದ್ರ ಕಡೆಗೆ ಲಕ್ಷ್ಯ ಇದ್ರೇನೆ ಭಾಳ ಚಲೋ. ಮತ್ತು ಮಗ್ಗಲ್ದವ್ರ ಜೊತೆಗೆ ಮೆಲ್ಕ ಮಾತಾಡ್ಕೋತ ಕುಂತ್ರಿ ಅಂದ್ರೆ ಅವ್ರು ಯಾವ ಸುಖವನ್ನು ಪಡಿಬೇಕಂತ ಮನಿ ಬಿಟ್ಟು ಇಲ್ಲಿ ತನ ಬಂದಾರ. ಇಲ್ಲಿ ಬಂದ್ರೂ ದೇವ್ ಬೆನ್ ಹತ್ತಿ ಮಗ್ಗಲ್ದವ್ರ ರೂಪದೊಳಗೆ ಕಾಡ್ತಿತ್ತಂದ್ರ ತಗೊಂಡು ಏನು ಮಾಡೋದು? ಅಲ್ಲಿ ಸಿಗ್ಲಾರದ್ದು ಇಲ್ಲಿ ಸಿಗ್ತೈತಿ ಅಂತ ಬಂದ ಬಳಿಕ ಮತ್ತೆ ಇಲ್ಲಿ ಬಂದು ಎಲ್ಲರ ಜೊತೆಗೆ ಮಾತಾಡ್ಕೋತನ ಕೂತ್ರಿ ಅಂದ್ರೆ ಆ ಸುಖದಿಂದ ನೀವು ವಂಚಿತರಾಗ್ತೀರಿ. ಬ್ರಹ್ಮಾನಂದ ಯೋಗಿಗಳು ನಮಗೆ ನೀಡಿದಂಥ ಸುಖ ಯಾವುದು ಅಂದರೆ, ಎಂದೂ ಬಾರದೇ ಇರುವಂಥ ದುಃಖದಿಂದ ನಮ್ಮನ್ನ ಬಿಡುಗಡೆಗೊಳಿಸಿದ್ದಾರೆ. ಜನ್ಮ ಜನ್ಮಾಂತರದಿಂದ ನಮ್ಮನ್ನ ಕಾಡುವಂಥ ದುಃಖದಿಂದ ನಿವೃತ್ತಿ ಮಾಡುವುದಕ್ಕಾಗಿಯೇ ತಮ್ಮ ಬದುಕನ್ನು ಅವರು ಸವಿಸಿದಂಥ ಮಹಾನ್ ಯೋಗಿಗಳು. ನಿಜಗುಣ ಯೋಗಿಯ ಶಾಸ್ತ್ರವನ್ನು ಕುರಿತು ಶಿವಾನಂದ ಜಗದ್ಗುರುಗಳಿಂದ ತಾವೇನು ಶ್ರವಣ ಮಾಡಿದ್ರು ಅದನ್ನ ನಾಡಿನ ಜನತೆಗೆ ಪ್ರವಚನದ ಮೂಲಕವಾಗಿ ನೀಡುತ್ತಾ ಸಾಗಿದಂಥವರು. ಪೂಜ್ಯರು ಹೇಳಿದ್ರಲ್ಲ, ಅವರ ಮೂಲ ಅವರು ಇರುವವರೆಗೂ ಯಾರಿಗೂ ಗೊತ್ತಾಗ್ಲಿಲ್ಲ ಅಂತೇಳಿ. ಹಾಗಿದ್ರೇ ಯೋಗಿ. ಆಮೇಲೆ ಬೇಕಾದವರು ಸಂಶೋಧನೆ ಮಾಡಿ ಅವ್ರು ಎಲ್ಲಿ ಏನು ಎಂತಂತ ಹುಡುಕುವಂತ ಹೋಗ್ಕಾರ. ಅದೇನು ಬಹಳ ಮಹತ್ವದ್ದಲ್ಲ. ಯೋಗಿಗಳ ಪೂರ್ವಾರ್ಧ ಚರಿತ್ರೆಯನ್ನ ಅಷ್ಟು ಯಾರೂ ಗಮನಿಸಬಾರ್ದು, ನೋಡಬಾರ್ದು. ಸುಮ್ಮನೆ ಕುತೂಹಲಕ್ಕಾಗಿ ಸಂಶೋಧಕರು ಎಲ್ಲಿಯವರು ಹೆಂಗ ಏನು ಇತಿಹಾಸ ಪ್ರಿಯರದನ್ನು ನೋಡ್ತಾರೆ ಹೊರತು ಅಧ್ಯಾತ್ಮವಾದಿಗಳಿಗೆ ಚರಿತ್ರೆ ಬಹಳ ದೊಡ್ಡ ವಿಷಯ ಅಲ್ಲ, ಆಗಬಾರ್ದು.
ಯಾಕಂದ್ರೆ ಯಾರಿಗೆ ಚರಿತ್ರೆ ಇಲ್ಲ, ಎಲ್ಲರಿಗೂ ಒಂದೊಂದು ಚರಿತ್ರೆ ಅದ. ಅದು ಎಲ್ಲರೂ ಒಂದು ಕಡೆಗೆ ಹುಟ್ಟೇ ಇರ್ತಾರೆ, ಎಲ್ಲರೂ ಒಂದು ಕಡೆಗೆ ಸಾಲಿ ಕಲ್ತಾ ಇರ್ತಾರ, ಬೆಳೆದೇ ಇರ್ತಾರ. ಅದೇನು ಎಲ್ಲರ ಜೀವನದೊಳಗೂ ನಡೆಯುವಂಥ ಘಟನೆ ಅದೇನು ಬಹಳ ಮಹತ್ವದ್ದಲ್ಲ, ಹುಟ್ಟು ಬಹಳ ಮಹತ್ವದ್ದಲ್ಲ. ಹುಟ್ಟಿದ ನಂತರದಲ್ಲಿ ಅವರು ಸದ್ಗುರು ದೇವರಿಗೆ ಶರಣಾಗತರಾಗಿ ಸದ್ಗುರುಗಳಿಂದ ಪಡೆದಿರುವಂತಹ ಮಂತ್ರವನ್ನು ಅನನ್ಯ ಪ್ರೇಮದಿಂದ ಭಜಿಸಿ ತಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಂಡು ದಿವ್ಯ ಭಗವದ್ ದರ್ಶನವನ್ನು ಮಾಡಿಕೊಂಡಿರುವಂತಹ ಚಾರಿತ್ರ್ಯ ಇದೆಯಲ್ಲ, ಅದು ಬಹಳ ಮಹತ್ವದ್ದು ಅನ್ನೋದನ್ನ ನಾವೆಲ್ಲರೂ ನೆನಪಿಟ್ಟುಕೊಂಡಿರ್ಬೇಕು. ಆ ಚಾರಿತ್ರ್ಯನ್ನ ದಾಖಲೀಕರಣ ಮಾಡಿದಂಥ ಒಂದು ಅಪರೂಪವಾಗಿರುವಂಥ ಕೃತಿ ಬ್ರಹ್ಮಾನಂದ ಶಿವಯೋಗಿಗಳು. ಅದರೊಳಗೆ ಒಂದೇ ಒಂದು ಘಟನೆಯನ್ನು ನಾನು ಗಮನಿಸಿದೆ. ಸಂಶಯ ಗೌಡಪ್ಪ ಗೌಡರ ಮನೆತನದಲ್ಲಿ ಒಂದು ನಡೆದಂಥ ಒಂದು ಸಣ್ಣ ಘಟನೆಯನ್ನು ಹೇಳ್ತಾರ ಅವರು. ಆ ಗೌಡ್ರ ಮನೆಯೊಳಗ ಮಗನಿಗೆ ಆರಾಮಿರಲಿಲ್ಲ. ಪೂಜ್ಯರ ದರ್ಶನ ಆಶೀರ್ವಾದವನ್ನು ಮಾಡಿಕೊಂಡ್ರೆ ಆರಾಮ ಆಗ್ತೈತೆ ಅನ್ನುವಂಥ ಭಾವ ಅವತ್ತು ಸಂಶಯೊಳಗ ಗುರುಗಳು ಇರಲಿಲ್ಲ. ಮಗನಿಗೆ ವಿಷಮಸೀತು ಜ್ವರ, ಟೈಫಾಯ್ಡ್ ಜ್ವರ ಬಂದ್ಬಿಟ್ಟದು. ಈ ಕಾಲದಲ್ಲಿ ಅದಕ್ಕೆಲ್ಲ ಔಷಧಿ ಅದ, ಆ ಕಾಲದೊಳಗೆ ಔಷಧಿ ಇರಲಿಲ್ಲ. ಜ್ವರ ಬರುದು ಹೋಗೋದು ಬರುದು ಹೋಗೋದು ಮಾಡ್ತಿತ್ತು ಅಂದ್ರೆ ಅದು ಮಕ್ಕಳ ಬದುಕಿಗೆ ಕುತ್ತು ತರುತ್ತೆ ಅನ್ನುವಂಥ ಭಾವನೆಯೊಳಗಿದ್ದಂಥವ್ರು ಮುಂಜಾನೆ ಜ್ವರ ಬರ್ತಿದ್ವು, ಸಾಯಂಕಾಲ ಹೋಗ್ತಿತ್ತು, ಸಾಯಂಕಾಲ ಬರ್ತಿದ್ವು, ಮುಂಜಾನೆ ಇರ್ತಿರ್ಲಿಲ್ಲ. ಹಿಂಗ ಆ ಮಗುವಿನ ಆರೋಗ್ಯದಲ್ಲಿ ಏರುಪೇರು ನಡೆದಾಗ ಹುಬ್ಬಳ್ಳಿಗೆ ಕರ್ಕೊಂಡು ಬಂದ್ರು, ತೋರಿಸಿದ್ರು, ಏನೂ ಬದಲು ಅನಿಸ್ಲಿಲ್ಲ. ಇನ್ನ ಮಗುವನ್ನ ಕಾಯುವ ಜವಾಬ್ದಾರಿ ಯಾರಿಗದಂದ್ರೆ ಸದ್ಗುರುನಾಥ, ಅದು ನಿನ್ನ ಪಾಲಿಗೆ ಐತೆ ಅಂತ ಇಬ್ಬರೂ ದಂಪತಿಗಳು ಗುರುಧ್ಯಾನದಲ್ಲಿನೇ ಇದ್ದಾಗ ಅವಾಗ ಗುರುಗಳು ಸಂಶಿಗೆ ಬರ್ತಾರ. ಸಂಶಿಗೆ ಬಂದಾಗ ಹಿಂಗ ಅಂತೇಳಿ ಸುದ್ದಿ ಕೇಳಿದ ತಕ್ಷಣನೇ ಹೆಂಗಿರ್ತದ ನೋಡ್ರಿ. ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಆರಾಮಿಲ್ಲ ಅಂದ್ರ ಸಾವಿರ ಕೆಲಸಗಳನ್ನ ಬಿಟ್ಟು ಹೆಂಗ ಮಕ್ಕಳ ಹತ್ರಕ್ಕೆ ಓಡಿ ಬರ್ತಾಳಲ್ಲ, ಹಂಗ ಓಡಿ ಬಂದ್ರನೇ ಆಕೆಗೆ ತಾಯಿ ಅಂತ ನಾವ್ ಹೆಂಗ ಸಂಬೋಧಿಸ್ತೀವಿ. ಮಠಕ್ಕೆ ಬಂದ ತಕ್ಷಣನೇ ತಮ್ಮ ಶಿಷ್ಯನ ಮಗನಿಗೆ ಹಿಂಗಾಗೈತಿ ಅನ್ನೋ ಸುದ್ದಿ ಕೇಳಿದ ತಕ್ಷಣನೇ ಅಪ್ಪವರು ಆ ಮನೆಗೆ ಬರ್ತಾರ. ಮನೆಗೆ ಬಂದು ಆ ಮಗುವನ್ನು ನೋಡಿ ಆ ಮಗುವಿನ ತಲೆ ಮೇಲೆ ಕೈ ಆಡಿಸಿ, ಏನಾಗೋದಿಲ್ಲ, ಆರಾಮಾಕಿದಿ ಆರಾಮಾಕಿದಿ ಅಂತ ಅಷ್ಟೇ ಹೇಳಲಿಲ್ಲ, ನೀನು ಆರಾಮಾಗೋದಲ್ಲಪ್ಪ, ನಾನು ಮುಪ್ಪಿನ ಕಾಲದೊಳಗೆ ನೀನ ನಿನ್ ನನಗೆ ಇಂಜೆಕ್ಷನ್ ಮಾಡವದಿದಿ ಅಂತ ಗುರುಗಳು ಭವಿಷ್ಯವನ್ನು ನುಡಿತಾರ. ಆ ಮಗು ಆರಾಮಾಕದ, ಮುಂದವ ಡಾಕ್ಟರ್ ಹಾಕಾನ, ಅಪ್ಪವ್ರಿಗೆ ವೈದ್ಯೋಪಚಾರವನ್ನು ಮಾಡ್ತಾನಂದ್ರೆ ಆ ಮಗುವಿನೊಳಗಿರುವ ದಿವ್ಯ ಶಕ್ತಿಯನ್ನು ಗುರುತಿಸುವ ಯೋಗಿಯ ಕಲಾ ಇತ್ತಲ್ಲ.
ಅದು ಒಂದು ದಿವಸ ಎರಡು ದಿವಸಕ್ಕೆ ಬರೋದಲ್ಲ, ಇಡೀ ಅವರ ಬದುಕನ್ನು ಮಂತ್ರ ಧ್ಯಾನದಲ್ಲಿ ಕಳೆದದ್ದಕ್ಕಾಗಿ ಬ್ರಹ್ಮಾನಂದ ಯೋಗಿಗಳಿಗೆ ಅಂಥದ್ದೊಂದು ಶಕ್ತಿ ಪ್ರಾಪ್ತ ಆಗಿತ್ತು. ನೀನೊಲಿದು ಪಾದವನ್ನಿತ್ತ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ. ಎಷ್ಟು ಮಂದಿ ಭೂಮಿ ಮೇಲೆ ನಡೀತಾರೆ, ಎಲ್ಲರೂ ನಡೆದಂಥ ಭೂಮಿ ಎಲ್ಲ ಪಾವನ ಕ್ಷೇತ್ರ ಆಗ್ತದೆ? ಆಗೋದಿಲ್ಲ. ಯಾವ ಯೋಗಿ ತಪದ ಬಲದಿಂದ ಎಲ್ಲಿ ತಾನು ಒಲವಿನಿಂದ ಪ್ರೀತಿಯಿಂದ ಪಾದವನ್ನಿಡ್ತಾನಲ್ಲ, ಪ್ರೀತಿಯಿಂದ ಪಾದವನ್ನಿಟ್ಟು ಇದು ಕ್ಷೇತ್ರ ಆಗ್ಲಿ ಅಂದ್ರೆ ಅದು ಅವಿಮುಕ್ತ ಕ್ಷೇತ್ರ ಆಕ್ಕದ, ಬರೇ ಮಠಗಳ ಅಕ್ಕಾವು ಅಂತಲ್ಲ. ಯಾವ ಯೋಗಿ ತಾನು ಪ್ರೀತಿಯಿಂದ ಒಂದು ಮನೆಗೆ ಪಾದ ಇಟ್ಟಂದ್ರೂ ಆ ಮನೆಯು ಸಹಿತ ಉಜ್ವಲವಾಗಿ ಬೆಳಗ್ತದೆ ಅನ್ನೋದಕ್ಕೆ ಬ್ರಹ್ಮಾನಂದ ಯೋಗಿಗಳ ಚರಿತ್ರೆಯೊಳಗೆ ಸಾವಿರ ಸಾವಿರ ಘಟನೆಗಳು ತುಂಬಿಕೊಂಡ. ಅದಕ್ಕೆ ಅವರಿಗೆ ಭಕ್ತಪ್ರಿಯರು, ಭಕ್ತಾನುರಾಗಿಗಳು ಅಂತಾರೆ. ಭಕ್ತರ ಕಷ್ಟಕ್ಕಾಗಿ ಅಷ್ಟು ಸ್ಪಂದಿಸುವಂಥವ್ರು. ಅಂಥ ಯೋಗಿಗಳು ಲೌಕಿಕವಾಗಿರುವಂಥದ್ದನ್ನು ಎಂದೂ ಹಚ್ಚಿಕೊಂಡವರಲ್ಲ. ಯಾಕಂದ್ರೆ ಅವರಿಗೆ ತಿಳಿದಿತ್ತು. ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ನಾವು ನೀವೆಲ್ಲರೂ ನೆನಪಿಟ್ಟುಕೊಳ್ಬೇಕಾಗಿರುವಂಥದ್ದು ಈ ಸೂತ್ರವನ್ನು ನೆನಪಿಟ್ಟುಕೊಂಡ್ರೆ ನಾವು ಯಾವಾಗಲೂ ಆನಂದದಿಂದ ಇರ್ತೀವಿ. ಏನು ಇದು? ನಿತ್ಯವಿದ ನಿತ್ಯವೆಂಬುದ ನರಿಯದೆ, ಹೃದಯದ ಭೋಗೇಚ್ಛೆ ತೊರೆಯದೆ, ಒದವಿ ಶಮಾಧಿ ಸಾಧನವಾರು ನೆರೆಯದೆ, ಸದುಗತಿ ಆಸೆಯೋಳು ಉರಿಯದೆ, ಸುಮ್ಮನಾಗದು ವಿಧಿಯೋಳು ಒಂದದೆ ಮುಕ್ತಿ. ನಾವೆಲ್ಲರೂ ಮುಕ್ತರಾಗಬೇಕು ಅಂತಾನೆ ಇಚ್ಛಾ ಪಡ್ತೀವಿ. ಹಂಗ ಇಚ್ಛಾ ಪಡುವಂಥ ನಾವುಗಳು ಮೊದಲು ಪಾಲಿಸಬೇಕಾಗಿರುವಂಥ ಸೂತ್ರ ಯಾವುದು ಅಂದ್ರೆ, ಇದು ನಿತ್ಯ, ಇದು ಅನಿತ್ಯ. ಇವು ಎರಡನ್ನ ಅರಿಯಬೇಕು. ಯಾವುದು ನಿತ್ಯವಾದ ವಸ್ತು, ಯಾವುದು ಅನಿತ್ಯವಾದ ವಸ್ತು ಅಂತ ನಮ್ಮ ಅರಿವಿಗೆ ಬರಬೇಕು, ನಮ್ಮ ತಿಳುವಳಿಕೆಗೆ ಬರಬೇಕು. ನಿತ್ಯವಾದ ವಸ್ತು ಅಂತ ಯಾವುದಕ್ಕಂತಾರೆ? ಮೂರು ಕಾಲಗಳಲ್ಲಿ ಯಾವುದು ಇರುವುದು ಅದು ನಿತ್ಯವಾದಂಥ ವಸ್ತು. ಮೂರು ಕಾಲಗಳು ಅಂದ್ರೆ ಯಾವುದು? ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಮೂರು ಕಾಲಗಳಲ್ಲಿ ಇರಬೇಕು. ಮೂರು ಕಾಲಗಳಲ್ಲಿರುವಂಥದ್ದು ನಿತ್ಯವಾದದ್ದು. ಯಾವುದು ಮೂರು ಕಾಲಗಳಲ್ಲಿ ಇಲ್ಲವೋ ಅದು ಅನಿತ್ಯವಾದದ್ದು. ನಿತ್ಯವಾದದ್ದನ್ನ ಗ್ರಹಿಸಬೇಕು, ಅನಿತ್ಯವಾದದ್ದನ್ನ ತ್ಯಾಗ ಮಾಡಬೇಕು. ಹಾಗಾದ್ರೆ ನಮ್ಮೊಳಗ ನಿತ್ಯವಾಗಿರುವಂಥದ್ದು ಯಾವುದು, ಅನಿತ್ಯವಾದದ್ದು ಯಾವುದು ಅಂತ ಇಲ್ಲಿ ಕೂತ್ಕೊಂಡಂತ ನಾವೆಲ್ಲರೂ ವಿಚಾರ ಮಾಡಿ ನೋಡಿದ್ರೆ ನಮ್ಮ ಕಣ್ಣೆದುರಿಗೇನೆ ಅದ, ನಮ್ಮ ಈ ಶರೀರ ಏನೈತಲ್ಲ ಇದು ಅನಿತ್ಯವಾಗಿರುವಂಥದ್ದು. ಈ ಅನಿತ್ಯವಾದ ಶರೀರದೊಳಗ ನಿತ್ಯವಾಗಿರುವಂಥದ್ದೊಂದು ವಸ್ತು ಅದೇ, ಅದಕ್ಕೆ ಚೈತನ್ಯ ಅಂತ ಹೇಳ್ತಾರೆ. ಇದಕ್ಕೆ ಯಾಕೆ ಶರೀರಕ್ಕೆ ಯಾಕೆ ಅನಿತ್ಯ ಅಂತೀರಿ ಅಂದ್ರೆ ಲಕ್ಷಣ ನಿಮಗೆ ಗೊತ್ತಾಗಿದೆ. ಮೂರು ಕಾಲಗಳಲ್ಲಿ ಇದು ಇಲ್ಲ.
ಇಲ್ಲಿದ್ದವ್ರೊಳಗೆ ನೂರು ವರ್ಷದಿಂದ ಇದ್ದವ್ರು ಯಾರು ಅದೀರಿ? ಬ್ರಹ್ಮಾನಂದ ಅಜ್ಜವ್ರು ಇದ್ದ ಕಾಲಕ್ಕೆ ನೋಡಿದವ್ರು ಅದೀರಿ. ಅವ್ರ ಜೊತೆಗೆ ಹುಟ್ಟಿದವ್ರು ಯಾರು ಅದಾರ ಇಲ್ಲಿ? ಇಲ್ಲ. ನೋಡಿದವರು ಬಹುಶಃ ಇರ್ಲಿಕ್ಕಿಲ್ಲ ಯಾರು ಈಗ. ಹಾ, ಒಬ್ಬರಿಬ್ಬರು ಯಾರು ಇರ್ಬೇಕು. ಯಾಕಂದ್ರೆ ಅವ್ರಿಗೆ ನೂರ ನಾಲ್ಕು ನೂರ ಐದು ವರ್ಷ. ಅವರು ನೂರ ಐದು ವರ್ಷ ಬದುಕಿದ್ದಕ್ಕೆ ಇಷ್ಟೆಲ್ಲ ನಾವು ನೋಡೋಕ್ಕಾಗ್ಯದ. ಈಗ ನೂರು ವರ್ಷ ಆದವ್ರು ಯಾರು ಇಲ್ಲ. ನೂರು ವರ್ಷದಿಂದ ಹುಟ್ಟಿದವ್ರು ಇಲ್ಲಿ ಯಾರು ಇಲ್ಲ. ಬೇಡ, ಇನ್ನು ನೂರು ವರ್ಷದ ನಂತರ ನಾ ಇರ್ತೀನಿ ಅನ್ನೋರು ಯಾರು ಅದೀವಿ ನಾವಿಲ್ಲಿ ಭವಿಷ್ಯತ್ ಕಾಲದೊಳಗೆ? ಇಲ್ಲ. ಅಂದ್ರೆ ಹಿಂದೂ ನಾವು ಇದ್ದಿಲ್ಲ, ನೂರು ವರ್ಷದ ಹಿಂದನೂ ನಾವು ಇದ್ದಿಲ್ಲ, ನೂರು ವರ್ಷದ ನಂತರದಲ್ಲೂ ನಾವು ಇರುವುದಿಲ್ಲ. ಯಾರಿರುವುದಿಲ್ಲ? ನಾವು ಅಂದ್ರೆ ಯಾರು? ಶರೀರ ಇರುವುದಿಲ್ಲ. ನೂರು ವರ್ಷದ ನಂತರ ಈ ಶರೀರ ಇರುವುದಿಲ್ಲ, ನೂರು ವರ್ಷದ ಹಿಂದೆ ಈ ಶರೀರ ಇದ್ದಿಲ್ಲ. ಆದರೆ ಈ ಶರೀರದೊಳಗಿದ್ದಂಥ ಚೈತನ್ಯ ನೂರು ವರ್ಷದ ಹಿಂದೂ ಇತ್ತು, ಈಗೂ ಈ ಶರೀರದೊಳಗದ, ಮುಂದನದು ಯಾವಾಗಲಿರುವ ಕಾರಣದಿಂದ ನೀವು ಚೈತನ್ಯ ಸ್ವರೂಪರು ಅನ್ನುವಂಥ ದಿವ್ಯ ಸಂದೇಶವನ್ನು ನೀಡಿದಂಥವರು ಸದ್ಗುರು ಬ್ರಹ್ಮಾನಂದ ಯೋಗಿಗಳು ಅನ್ನೋದನ್ನು ನೀವು ನೆನಪಿಟ್ಟುಕೋಬೇಕು. ನೀವು ಸಾಯುವವರಲ್ಲ, ಸಾಯುವವರಲ್ಲ. ಅದು ಗುರು ಮಾಡುವ ದೊಡ್ಡ ಉಪಕಾರ ನಮಗೆ. ನಾವು ಸಾಯದೇ ಇರುವವರು ಅನ್ನುವುದನ್ನು ನಮ್ಮ ಅರಿವಿಗೆ ತಂದು ಕೊಡ್ತಾ ನಾವು ನಿತ್ಯ ಸ್ವರೂಪರು, ನಿತ್ಯ ಸ್ವರೂಪರು. ನಿಮ್ಮ ಅನುಭವಕ್ಕನ ಅದ. ಇದ್ರೊಳಗೆ ಒಬ್ಬರಿಗಾರ ಯಾರಿಗಾರ ಅನ್ಸ್ಯದ ನಾ ಹಿಂದ ಒಂದು ಸತ್ತಿದ್ದೇರಿ ಅಂತ ಯಾರಿಗಾರ ಅನುಭವಕ್ಕದ? ಒಂದು ಐವತ್ತು ವರ್ಷದಿಂದ ನಾ ಸತ್ತಿದ್ರಿ, ನೂರು ವರ್ಷದಿಂದ ನಾನು ಸತ್ತಿದ್ದೆ ಅಂತ ಯಾರಿಗಾರ ಅನುಭವಕ್ಕದ? ಇಲ್ಲಿ ಕುಂತವ್ರು ಯಾರ ಅನುಭವಕ್ಕೂ ಸತ್ತ ಅನುಭವಗಳಿಲ್ಲ. ಯಾಕೆ ಸತ್ತಿದ್ದ ಅನುಭವ ನಮಗಿಲ್ಲ ಅಂದ್ರೆ ನಾವೆಂದೂ ಸತ್ತಿಲ್ಲ. ಚೈತನ್ಯ ರೂಪಿಗಳಾಗಿ ನಾವಿರುವುದರಿಂದ ನಮಗೆಂದೂ ಸಾವಿಲ್ಲ. ಸಾವಿಲ್ಲದೆ ಇರುವಂಥ ಚೈತನ್ಯ ಈ ಸಾವುಳ್ಳಂಥ ಶರೀರದೊಳಗೆ ತುಂಬಿಕೊಂಡಿದ್ದರಿಂದ ನಮಗ ಗೊತ್ತಾಗೋಲ್ತು. ಶರೀರ ಸತ್ರ ನಾನಾ ಸತ್ಯ ಅಂತೀವಿ, ಶರೀರಕ್ಕೆ ಏನಾದ್ರೂ ನೋವಾದ್ರೆ ನನಗ ನೋವಾತು ಅಂತೀವಿ. ಘಟಂ ದೃಷ್ಟ್ವಾ ಘಟಾತ್ ಭಿನ್ನಃ, ಶರೀರವೇ ಬೇರೆ ನಾನೇ ಬೇರೆ ಅನ್ನುವಂಥ ತತ್ವವನ್ನು ಅರಿತು ಚೈತನ್ಯ ರೂಪಿಯಾಗಿ ಜಗತ್ತನ್ನು ಸಂಚರಿಸಿದಂಥವರು ಮಹಾತ್ಮರಾಗಿರ್ತಾರೆ. ಅಂತಹ ಮಹಾತ್ಮರಲ್ಲಿ ಬ್ರಹ್ಮಾನಂದ ಯೋಗಿಗಳು ಕೂಡ ಓರ್ವರು. ಅವರು ಶರೀರದಿಂದ ಹೊರಗಿದ್ರು, ಶರೀರದಿಂದ ಹೊರಗಿದ್ರು. ನಮಗೂ ಇರಾಕ್ ಬರ್ತದ ಹಂಗ. ಸ್ವಲ್ಪ ಬಿಟ್ಟಿರುವುದನ್ನ ಕಲಿಬೇಕು, ಮನಿ ಬಿಟ್ಟಿರುವುದನ್ನು ಕಲಿಬೇಕು, ರೊಕ್ಕ ಬಿಟ್ಟಿರುವುದನ್ನ ಕಲಿಬೇಕು. ಈಗ ನೀವು ಮನಿ ರೊಕ್ಕ ಬಿಟ್ಟಿರ್ಲಿಕ್ರು ಚಿಂತಿಲ್ಲ, ಮೊಬೈಲ್ ಬಿಟ್ಟಿರೋದರ ಕಲಿಬೇಕು. ಕಡೆಗೆ ಏನ್ ಬಿಟ್ಟಿರ್ಬೇಕ್ರಿ? ಪ್ರಪಂಚದ ಜನರದ ಒಂದು ಸಮೀಕ್ಷೆ ಆಗೈತೆ ಅಂತ ಅಪ್ಪುಗಳೇ, ಪ್ರಪಂಚದ ಜನರದೊಂದು ಸಮೀಕ್ಷೆ ಆಗೈತೆ.